ಮೊನ್ನೆ ನಗರಸಭೆಗೆ ಪುತ್ತೂರು ನಗರಸಭೆಗೆ ನಡೆದಿರತಕ್ಕಂಥ ಚುನಾವಣೆಯ ಫಲಿತಾಂಶ ಇವತ್ತು ಬಂದಿದೆ ಎರಡೂ ವಾರ್ಡ್ಗಳಲ್ಲಿ ಕೂಡ ಪುತ್ತಿಲ ಪರಿವಾರ ಸ್ಪರ್ಧೆಯನ್ನು ಮಾಡಿತ್ತು ಮತದಾರ ಕೊಟ್ಟಿರ್ತಕ್ಕಂತಹ ತೀರ್ಪಿಗೆ ನಾವು ತಲೆಯನ್ನ ಮಾಡ್ತೇವೆ ಮತ್ತು ಗೌರವಿಸ್ತೇವೆ ಒಂದು ಕಡೆಯಲ್ಲಿ ಎರಡನೇ ಸ್ಥಾನಕ್ಕೆ ನಮ್ಮ ಅಭ್ಯರ್ಥಿ ಮತವನ್ನ ಗಳಿಸಿ ಎರಡನೇ ಸ್ಥಾನವನ್ನ ಪಡೆದಿದ್ದಾರೆ ಇನ್ನೊಂದು ವಾರ್ಡಿನಲ್ಲಿ ಸ್ಪರ್ಧೆಯನ್ನ ಕೊಟ್ಟಿದ್ದಾರೆ ನಮ್ಮಲ್ಲಿ ಯಾರು ಕೂಡ ರಾಷ್ಟ್ರೀಯ ನಾಯಕರು ಅಥವಾ ರಾಜ್ಯ ನಾಯಕರು ಬಂದು ಆ ಚುನಾವಣೆಯ ಸಂದರ್ಭದಲ್ಲಿ ಮತವನ್ನ ಯಾಚಿಸಲಿಲ್ಲ ನಮ್ಮಲ್ಲಿ ಕಾರ್ಯಕರ್ತರೇ ನಾಯಕರು ಇರುವಂತದ್ದು ಶ್ರೀನಿವಾಸ ಕಲ್ಯಾಣೋತ್ಸವದ ಜರೂರಿನಲ್ಲಿ ಎಲ್ಲರೂ ಕೂಡ ಆ ಶ್ರೀನಿವಾಸ ಕಲ್ಯಾಣೋತ್ಸವದ ಯಶಸ್ಸಿನ ಹಿಂದೆ ಕೆಲಸ ಮಾಡಿದರ ಪರಿಣಾಮವಾಗಿ ಚುನಾವಣೆಯಲ್ಲಿ ಮನೆಯ ಮನೆಯನ್ನು ಸಂಪರ್ಕ ಮಾಡಲಿಕ್ಕೆ ಒಂದಷ್ಟು ಕಷ್ಟ ಸಾಧ್ಯ ಆಯಿತು ಆದರೆ ಎರಡೂ ರಾಷ್ಟ್ರೀಯ ಪಕ್ಷಗಳ ನಡುವೆ ಎರಡೂ ರಾಷ್ಟ್ರೀಯ ಪಕ್ಷಗಳ ನಡುವೆ ನಮ್ಮ ಅದು ಸ್ಪರ್ಧೆ ಇದ್ದಿರುವಂಥದ್ದು ಈ ಹಿನ್ನೆಲೆಯಲ್ಲಿ ಮತದಾನ ಎರಡೂ ಕ್ಷೇತ್ರದಲ್ಲಿ ಕೂಡ ನಮಗೆ ಒಂದಷ್ಟು ಶಕ್ತಿಯನ್ನು ತುಂಬತಕ್ಕಂಥ ಮತ್ತು ನಮ್ಮ ಅಭ್ಯರ್ಥಿಗಳಿಗೆ ಮತವನ್ನು ಹಾಕುವುದರ ಜೊತೆಗೆ ಹಿಂದುತ್ವವನ್ನು ಪ್ರತಿಪಾದನೆ ಮಾಡಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಆಶೀರ್ವಾದವನ್ನು ಮಾಡಿದ್ದಾರೆ ಮುಂದಿನ ದಿವಸದಲ್ಲಿಯೂ ಕೂಡ ಈ ಎರಡೂ ವಾರ್ಡ್ಗಳಲ್ಲಿ ನಮ್ಮ ಅಭ್ಯರ್ಥಿಗಳು ಯಾರು ಚುನಾವಣೆಗೆ ಸ್ಪರ್ಧೆ ಮಾಡಿದಾರ ಅವರು ಅತ್ಯಂತ ಸಕ್ರಿಯರಾಗಿ ಆ ಕ್ಷೇತ್ರದ ವಾರ್ಡಿನ ಅಭಿವೃದ್ಧಿ ಮತ್ತು ಸಾಮಾಜಿಕ ವ್ಯವಸ್ಥೆಯ ಜೊತೆಗೆ ನಿರಂತರವಾಗಿ ಇರ್ತಾರೆ ಅಂತಕ್ಕಂಥ ವಿಶ್ವಾಸದ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡಿದ್ದೆ ಆ ಚುನಾವಣೆಯಲ್ಲಿ ನಮಗೆ ಆಶೀರ್ವಾದ ಮಾಡಿ ಸಹಕರಿಸಿದಂತಹ ಆ ಎರಡೂ ವಾರ್ಡಿನ ಜನತೆಗೂ ಕೂಡ ಕುತ್ತಿಲ ಪರಿವಾರದ ಪರವಾಗಿ ಹೃದಯ ತುಂಬಿದ ಕೃತಜ್ಞತೆಯನ್ನು ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ನಿಮ್ಮ ನಿರೀಕ್ಷೆ ಎರಡು ವರ್ಡ್ಗಳಲ್ಲಿ ಜಯಗಳಿಸಬಹುದು ಅನ್ನತಕ್ಕಂತಹ ವಿಶ್ವಾಸ ನಮ್ಮ ಜೊತೆಗಿತ್ತು ಕಾರ್ಯಕರ್ತರು ಅವರಾತ್ರಿ ಕೆಲಸವನ್ನ ಮಾಡಿದರು ಆದರೆ ಒಂದಷ್ಟು ಆ ಚುನಾವಣೆಯ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಅಮಿಷೆಗಳು ಹಣದ ವ್ಯವಸ್ಥೆಗಳು ಇದು ಒಂದಷ್ಟು ನಮ್ಮ ನಿರೀಕ್ಷಿತವಾಗಿರ್ತಕ್ಕಂಥ ಮತವನ್ನು ಗಳಿಸುವಲ್ಲಿ ವಿಫಲವಾದವು ಅಮಿತ್ ಖಂಡಿತ ಎರಡೂ ಪಕ್ಷದವರು ಕೂಡ ಆ ಚುನಾವಣೆಯ ಸಂದರ್ಭದಲ್ಲಿ ಅವೆಲ್ಲ ತಂತ್ರಗಾರಿಕೆಯನ್ನು ಮಾಡಿದ್ದಾರೆ ಅವೆಲ್ಲವನ್ನ ಮಾಡಿದ್ದಾರೆ ಅದು ಚುನಾವಣೆಯ ಸಂದರ್ಭದಲ್ಲಿ ಇರುವಂತದ್ದು ಬಹುಶಃ ಈ ರಾಷ್ಟ್ರೀಯ ಪಕ್ಷಗಳ ಎರಡೂ ಪಕ್ಷಗಳ ನಡುವಲ್ಲಿ ಈ ರೀತಿಯ ಚುನಾವಣೆ ನಡೆದಿರುವಂತ ನಮಗೆ ಆರಂಭ ಈ ವಾರ್ಡ್ಗಳಲ್ಲಿ ನಡೆಯುವಂಥದ್ದು ಪ್ರಥಮ ನಾವು ಝೀರೋದಿಂದ ಬೆಳೆದು ಬಂದವರು ಆದರೆ ರಾಷ್ಟ್ರೀಯ ಪಕ್ಷಗಳು ಎರಡೂ ಕೂಡ ಎರಡೂ ಸಂದರ್ಭದಲ್ಲಿ ಕೂಡ ಒಂದು ವಾರ್ಡಲ್ಲಿ ಒಂದು ಪಕ್ಷ ಇನ್ನೊಂದು ವಾರ್ಡಲ್ಲಿ ಇನ್ನೊಂದು ಪಕ್ಷ ಗೆದ್ದಿರುವಂತದ್ದು ಆ ಹಿನ್ನೆಲೆ ನಮಗೆ ಸಂತೋಷ ಇದೆ ಅಷ್ಟು ದೊಡ್ಡದಾಗಿರ್ತಕ್ಕಂಥ ಅಂತರವನ್ನ ಕಾಪಾಡುವಲ್ಲಿ ಮತದಾರ ನನಗೂ ಕೂಡ ಆಶೀರ್ವಾದವನ್ನು ಮಾಡ್ತಾರೆ ಮುಂದಿನ ದಿವಸದಲ್ಲಿ ಇದೆಲ್ಲೂ ಇನ್ನಷ್ಟು ಯಶಸ್ವಿಯಾಗಿ ಕೆಲಸ ಮಾಡೋದಕ್ಕೆ ಪ್ರೇರೇಪಣೆ ಕೊಡ್ತದೆ ಅಂತಕ್ಕಂಥ ವಿಶ್ವಾಸ ನಮ್ಮ ಜೊತೆಗಿದೆ ಬಿಜೆಪಿ ನಾಯಕರೊಬ್ಬರು ಹೇಳಿಕೆ ಕೊಟ್ಟಿದ್ದಾರೆ ಬಿಜೆಪಿ ಆಸ್ತಿ ಅಲ್ಲ ಪಕ್ಷ ವಿರೋಧಿ ಮಾಡುವ ಮಾತ್ರ ಹೇಳಿದ್ದಾರೆ ಖಂಡಿತ ಭಾರತೀಯ ಜನಸ ಜನತಾ ಪಕ್ಷ ಯಾರ ಪಿತ್ರಾರ್ಜಿತ ಸೊತ್ತು ಅಲ್ಲ ಅನ್ನೋದನ್ನ ಅದರ ಕಾರ್ಯಕರ್ತರು ನಾಯಕರು ಉಲ್ಲೇಖವನ್ನು ಮಾಡಿದ್ದಾರೆ ಆದರೆ ಕೊನೆಯ ಹೇಳಿಕೆ ಅದು ಕಾರ್ಯಕರ್ತರಿಗೆ ಸಾಕಷ್ಟು ನೋವನ್ನು ತಂದಿರಬಹುದು ಅಂತ ನಾನು ಭಾವಿಸಿದ್ದೇನೆ ಅದು ಯಾವ ಯೋಚನೆಯ ನಡುವೆ ಆ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮತ್ತು ಆ ಹೇಳಿಕೆಗೆ ಮುಂದಿನ ದಿವಸದಲ್ಲಿ ದೇವ ದುರ್ಲಭ ಕಾರ್ಯಕರ್ತ ಅನ್ನುವನು ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡ್ತಾನೆ ಅನ್ನುವಂಥದ್ದು ಮುಂದಿನ ದಿವಸದಲ್ಲಿ ಗೊತ್ತಾಗ್ತದೆ ಹಿರಿಯರ ಬಗ್ಗೆ ನಾವೇನು ಈ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಡೋದಕ್ಕೆ ಇಷ್ಟಪಡುವುದಿಲ್ಲ ಕಾರ್ಯಕರ್ತರು ನಮ್ಮ ನಾಯಕರು ನಮ್ಮ ಜೊತೆಗೆ ಇರುವವರು ಎಲ್ಲರನ್ನೂ ಕೂಡ ಸೇರಿಸಿಕೊಂಡು ಮುಂದಿನ ದಿವಸದಲ್ಲಿ ಸಾಮಾಜಿಕ ಕೆಲಸ ಕಾರ್ಯಗಳು ಹಿಂದುತ್ವವನ್ನು ಪ್ರತಿಪಾದನೆ ಮಾಡತಕ್ಕಂಥ ವ್ಯವಸ್ಥೆಗಳು ಯಾವ ಸರ್ಕಾರದ ಹಿಂದೂ ವಿರೋಧಿ ಧೋರಣೆಗಳ ವಿರುದ್ಧ ಮುಂದಿನ ದಿವಸಗಳಲ್ಲಿ ದಿಟ್ಟರಾಗಿರತಕ್ಕಂಥ ಹೆಜ್ಜೆಯನ್ನು ಇಟ್ಟು ಹಿಂದೂ ವಿರೋಧಿ ಧೋರಣೆಯನ್ನು ನಾವು ಖಂಡಿಸಿ ಖಂಡಿಸ್ತೇವೆ ಮತ್ತು ಹಿಂದುತ್ವವನ್ನು ಪ್ರಬಲವಾಗಿ ನಾವು ಪ್ರತಿಪಾದನೆ ಮಾಡ್ತೇವೆ ಮತ್ತೆ ಪ್ರಯತ್ನ ನೋಡ್ಬೇಕು ಮುಂದಿನ ದಿವಸದಲ್ಲಿ ಯಾವ ರೀತಿಯ ಬೆಳವಣಿಗೆಗಳು ನಡೀತದೆ ಮತ್ತು ಕಾರ್ಯಕರ್ತರ ಆಶಯಗಳು ಏನಿದೆ ಮತ್ತು ನಮ್ಮ ಜೊತೆಗೆ ಇರ್ತಕ್ಕಂತಹ ಸಂಘದ ಹಿರಿಯರು ಪಕ್ಷದ ಹಿರಿಯರು ಅವರ ಯೋಚನೆಗಳು ಯಾವ ರೀತಿ ಇರ್ತದೆ ಅನ್ನುವ ನಿಟ್ಟಿನಲ್ಲಿ ಆ ಕೆಲಸ ಕಾರ್ಯಗಳು ಮುಂದಿನ ದಿವಸದಲ್ಲಿ ನಡೀಬಹುದು ನಿಮ್ಮಿಂದಾಗಿ ಪುತ್ತಿಲ ಪರಿವಾರ ಮತ್ತು ಬಿಜೆಪಿ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿದರೆ ಕಾಂಗ್ರೆಸ್ ನೇರವಾಗಿ ಲಾಭ ಆಗಲಿ ಖಂಡಿತ ಇಲ್ಲ ನಾವು ಪ್ರಬಲವಾಗಿ ಹಿಂದುತ್ವವನ್ನು ಪ್ರತಿಪಾದನೆ ಮಾಡಬೇಕು ಅನ್ನತಕ್ಕಂಥ ಯೋಜನೆ ಅಡಿಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ಆ ಕಾರ್ಯಕರ್ತರ ಭಾವನೆಗಳಿಗೆ ಅನುಗುಣವಾಗಿರತಕ್ಕಂತಹ ಜನಪ್ರತಿನಿಧಿಗಳು ಇರಬೇಕು ಅನ್ನುವಂಥ ಯೋಚನೆಯಲ್ಲಿ ಸ್ಪರ್ಧೆ ಮಾಡಿರುವ ಈಗ ನಗರ ಪಾಲಿಕೆಯ ಚುನಾವಣೆಯಲ್ಲಿ ಕೂಡ ನಾವು ಅದನ್ನೇ ಮಾಡಿರುವಂಥದ್ದು ಆ ಹಿನ್ನೆಲೆಯಲ್ಲಿ ಯಾರಿಗೂ ಅದು ಸಮಸ್ಯೆಯನ್ನು ಉಂಟು ಮಾಡುತ್ತೆ ಮತ್ತು ತೊಂದರೆ ಆಗುತ್ತೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡುವುದು ಶ್ರೀನಿವಾಸ ಕಲ್ಯಾಣದಿಂದ ನಿಮಗೆ ಚುನಾವಣೆಗೆ ಸಮಯ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗಿದೆ ನಮಗೆ ಸ್ವಲ್ಪ ಶ್ರೀನಿವಾಸ ಕಲ್ಯಾಣೋತ್ಸವದ ಯಶಸ್ಸಿನ ಹಿಂದೆ ಸಾಕಷ್ಟು ಪರಿಶ್ರಮ ನಮ್ದಿದೆ ಅನ್ನುವಂಥದ್ದು ನಿಮ್ಗೆಲ್ಲರಿಗೂ ಗೊತ್ತಿದೆ ಈ ಹಿನ್ನೆಲೆಯಲ್ಲಿ ಅದು ದೊಡ್ಡದಾಗಿರ್ತಕ್ಕಂಥ ಕಾರ್ಯಕ್ರಮ ಅದು ಹಿಂದೆಯ ನಿಗದಿಯಾಗಿರುವಂಥದ್ದು ಚುನಾವಣೆ ಬರುವುದಕ್ಕಿಂತ ಮೊದಲೇ ನಿಗದಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಆ ಕಾರ್ಯಕ್ರಮದ ಯಶಸ್ಸು ಅದು ಧಾರ್ಮಿಕ ಕಾರ್ಯಕ್ರಮ ಆಗಲೇಬೇಕು ಆಗ್ಲೇಬೇಕು ಅದರಲ್ಲಿ ಎರಡು ಮಾತಿಲ್ಲ ಆ ಹಿನ್ನೆಲೆಯಲ್ಲಿ ನಮ್ಮ ನಾಯಕರು ಅನ್ನುವರು ಕೂಡ ಆ ಕಾರ್ಯಕ್ರಮದಲ್ಲಿ ಸಕ್ರಿಯರಾಗಿದ್ದ ಕಾರಣ ನಮ್ಮ ನಾಯಕರಿಗೆ ಆ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ವಾರ್ಡ್ಗೆ ಹೋಗಿ ಕೆಲಸ ಮಾಡಲಿದ್ದು ಒಂದಷ್ಟು ಕಷ್ಟ ಸಾಧ್ಯ ಆಯಿತು ನಮ್ಮ ಕಾರ್ಯಕರ್ತರೇ ನಾಯಕರಾಗಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ ಒಂದು ದೊಡ್ಡದಾಗಿರ್ತಕ್ಕಂಥ ಪ್ರತಿಕ್ರಿಯೆ ಮತದಾರರಿಂದ ಸಿಕ್ಕಿದೆ ಮತ್ತು ರತ್ತೇಶ್ವರಿ ವಾರ್ಡ್ನಲ್ಲಿ ನಾವು ಎರಡನೇ ಸ್ಥಾನವನ್ನು ಪಡೆದಿದೆ ಏನೋ ನಮ್ಮನ್ನು ಭಾರಿ ಜನರು ದೂರ ಮಾಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ಅಲ್ಲ ಅದು ನೋಡ್ಬೇಕು ಏನಾಗಿದೆ ಚುನಾವಣೆಯ ಸಂದರ್ಭ ನಗರಸಭೆಯ ಚುನಾವಣೆಯಲ್ಲೊಂದಲದ ಹೇಳಿಕೆಗಳು ಆ ಚುನಾವಣೆಯ ಸಂದರ್ಭದಲ್ಲಿ ದಿಕ್ಕು ತಪ್ಪಿಸುವ ವ್ಯವಸ್ಥೆಗೋಸ್ಕರ ಒಂದಷ್ಟು ಹೇಳಿಕೆಗಳು ಸಹಜ ಪ್ರಕ್ರಿಯೆ ಈ ಹಿನ್ನೆಲೆಯಲ್ಲಿ ನಮ್ಮ ನಾಯಕರು ಅಂದುಕೊಂಡವರು ಮಾತಾಡ್ಲಿಕ್ಕೂ ಸಾಕು ಆದ್ರೆ ನಮಗೆ ನಾವೆಲ್ಲರೂ ಇಲ್ಲಿ ಸ್ಥಳೀಯವಾಗಿದ್ದವರು ಯಾರ ಜೊತೆಗೂ ಮಾತುಕತೆಯನ್ನು ಮಾಡಲಿಲ್ಲ ನಮ್ಮ ಹಿರಿಯರು ಅದು ಸರಿಯಾಗಬೇಕು ಅನ್ನೋದು ಯೋಚನೆಯಲ್ಲಿ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅವರ ಜೊತೆ ಮಾತುಕತೆ ಆಗಿರ್ಲಿಕ್ಕೆ ಮುಂದಿನ ಲೋಕಸಭಾ ಬರ್ತಾ ಇದೆ ಚುನಾವಣೆ ಚುನಾವಣೆಯ ಸಂದರ್ಭ ಮತ್ತು ಸನ್ನಿವೇಶಗಳು ಇವು ಎರಡನ್ನೂ ಗಮನದಲ್ಲಿಟ್ಟುಕೊಂಡು ನಮಗೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರವೇ ಇರಬೇಕು ಅನ್ನುವಂಥದ್ದು ನಮ್ದು ಕೂಡ ಆಶಯ ಇದೆ ನಾವು ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ಇದನ್ನೇ ಉಲ್ಲೇಖ ಮಾಡಿರುವಂಥದ್ದು ಯೋಗಿ ಮತ್ತು ಮೋದಿ ಆದರಿಯ ಮಾದರಿಯ ಆಡಳಿತವೇ ಈ ರಾಷ್ಟ್ರ ಈ ರಾಜ್ಯದಲ್ಲಿ ಇರಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಕೆಲಸ ಮಾಡಿದವರು ಪರಿಸ್ಥಿತಿಗೆ ಅನುಗುಣವಾಗಿ ಯಾವ ರೀತಿ ನಡೆಯುತ್ತದೆ ಅನ್ನುವಂಥದ್ದು ಆ ಸಂದರ್ಭದಲ್ಲಿ ನಾವು ಹೇಳ್ತೇವೆ ಖಂಡಿತ ಮೋದಿಯ ವಿರುದ್ಧವಾಗಿ ಹೋಗುವಂಥದ್ದು ಸರಿಯಲ್ಲ ಅನ್ನುವಂಥದ್ದು ಎಲ್ಲರದ್ದು ಕೂಡ ಆಶಯ ಇದೆ ಹಿನ್ನೆಲೆಯಲ್ಲಿ ಆ ಸಂದರ್ಭಗಳಲ್ಲಿ ಏನು ಕಾರ್ಯಕರ್ತರ ಮತದಾರರ ಭಾವನೆಗಳು ಏನಿದೆ ಅನ್ನುವಂಥದ್ದನ್ನು ನೋಡಿಕೊಂಡು ಆ ಸಂದರ್ಭದಲ್ಲಿ ನಾವು ಸೂಕ್ತವಾಗಿರ್ತಕ್ಕಂಥ ಹೆಜ್ಜೆಯನ್ನು ಹೇಳ್ತೀವಿ ಖಂಡಿತ ಎಲ್ಲ ರೀತಿಯ ಯಾವುದೇ ಚರ್ಚೆಗಳು ನಡೆದಿಲ್ಲ ಅಭ್ಯರ್ಥಿ ಬದಲಾವಣೆ ಆಗಬೇಕು ಅಭ್ಯರ್ಥಿ ಇಂಥವರಿಗೆ ಕೊಡಬೇಕು ಅನ್ನುವಂಥದ್ದು ನಾವು ಯಾರ ಜೊತೆ ಚರ್ಚೆಯನ್ನು ಮಾಡಿಲ್ಲ ಒಟ್ಟಾರೆಯಾಗಿ ಸಾಮಾನ್ಯ ಕಾರ್ಯಕರ್ತರ ಭಾವನೆಗಳನ್ನು ಅರಿತುಕೊಂಡಿರ್ತಕ್ಕಂಥ ಜನಪ್ರತಿನಿಧಿ ಇರಬೇಕು ಅನ್ನುವಂಥ ಯೋಚನಿಯಲ್ಲಿ ನಮ್ಮ ಆಶಯ ಕಾರ್ಯಕ್ರಮಗಳ ಮೂಲಕ ಪರಿವಾರ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದೆ ಕೇಳಿ ಬರ್ತಾನೆ ಧಾರ್ಮಿಕ ಕಾರ್ಯಕ್ರಮಗಳು ಅದು ಶಕ್ತಿ ಪ್ರದರ್ಶನದ ವ್ಯವಸ್ಥೆಗಳು ಅಲ್ಲ ನಾವೆಲ್ಲರೂ ಒಂದು ನಂಬಿಕೆಯ ಆಧಾರದಲ್ಲಿ ಸಮಾಜದಲ್ಲಿ ಇರಬಹುದು ಧಾರ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆದಾಗ ಮಾತ್ರ ನಮ್ಮ ಹಿಂದುತ್ವ ಮುಂದಿನ ದಿವಸದಲ್ಲಿ ಇರಲಿಕ್ಕೆ ಸಾಧ್ಯ ಮತ್ತು ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಇವತ್ತು ನಾಲ್ಕೈದು ತಿಂಗಳುಗಳಲ್ಲಿ ಹಿಂದೂ ವಿರೋಧಿ ಧೋರಣೆಗಳ ಮುಖಾಂತರ ಸರ್ಕಾರ ಇಟ್ಟಿರ್ತಕ್ಕಂಥ ಹೆಜ್ಜೆಗಳು ಸಮಾಜವನ್ನು ಜಾಗೃತಿಗೊಳಿಸಬೇಕು ಅಂತಕ್ಕಂಥ ಯೋಚನೆಯಲ್ಲಿ ನಡೆದು ಬಂದಿದೆ ಆ ಹಿನ್ನೆಲೆಯಲ್ಲಿ ಇಡೀ ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂತ ಮತ್ತು ಧರ್ಮ ಪ್ರಜ್ಞೆಯನ್ನ ಮೂಡಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸ ಕಾರ್ಯಗಳು ಕಾರ್ಯಕ್ರಮದಲ್ಲಿ ಆಗಿದೆ ಇಡೀ ಸಮಾಜ ನಮ್ಮ ಜೊತೆಗೆ ನಿಂತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ ಮತ್ತು ಜಿಲ್ಲೆಯ ಮಹಾಜನತೆಗೆ ಈ ವಿಚಾರವಾಗಿ ನಾನು ಕೃತಜ್ಞಲೆಯನ್ನು ಸಲ್ಲಿಸ್ತಾ ಇದ್ದೀನಿ ನಿಖರ ಸುದ್ದಿ ಸದಾಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ